ಎಲ್ಲಿ ನಮ್ಮ ಬೇತಾಳ ಕಾಣಿಸ್ತಾನೆ ಇಲ್ವಲ್ಲ? ಟೂ ವೀಲರ್ ಬೇರೆ ಇಲ್ಲೇ ಇದೆ. ಹಾಗಿರುವಾಗ ಶಾಪಿಗೆ ಹೋಗೋದು ಚಾನ್ಸೇ ಇಲ್ಲ. ಈ ಲವ್ ಮಾಡೋ ಹುಡುಗರ ಕತೆ ಇದೆ ಅನ್ಸುತ್ತೆ. ಸರಿ ಊಟ ಸೇರಲ್ಲ, ಸರಿ ನಿದ್ದೆ ಬರಲ್ಲ. ಈ ಸೂರ್ಯನ ಸುತ್ತ ಭೂಮಿ ಸುತ್ತಾನೆ ಇರುತ್ತಲ್ಲ, ಹಾಗೆ ನಮ್ಮ ಹುಡುಗಿಯಿಂದ ಸುತ್ತಾನೇ ಇರ್ಬೇಕು ಅನ್ಸುತ್ತೆ. ಕದ್ದು ಮುಚ್ಚೋಣ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಲೋ ದೇವ್ರೆ, ಏನೋ ಇಟ್ಟಿದ್ದೆ ಈ ಹುಡುಗರ ಆಟಲ್ಲಿ.
Wanna say, wanna say, I just love you.
ಯಾರೋ ಹೇಳಿಕೊಟ್ಟೋರು ನನ್ನೇ ಪ್ರೀತಿಸು ಅಂದೋರು, ಕೇಳಿ ಪ್ರೀತಿ ಮಾಡಬೇಕು ಅನಿಸಲಿಲ್ಲವೇ? ಹೇಳು ನೀ ಹೇಳು.
ಪ್ರೀತಿ ಅಂದ್ರೆ ಹೀಗೇನೆ, ಕಂಡು ಕಾಣದ ಹಾಗೇನೆ, ಹುಡುಕಬೇಡ ಪ್ರೀತಿ ಹುಟ್ಟನ್ನು.
ಮತ್ತೆ ನೋಡಬೇಡ ತಿರುಗಿ ನೀನು, ಹಾಗೆ ಹೋಗು ಸುಮ್ಮನೆ.
ಅಲ್ಲ ದೇವ್ರೆ, ಊರಲ್ಲೆಲ್ಲ ಮೂರಿಂಚು ಮೇಕಪ್ ಹಾಕೊಂಡು ದೆವ್ವ ಥರ ಕಾಣೋ ಹುಡುಗಿರ್ನ ನೋಡಿದ್ದೀನಿ. ಆದ್ರೆ ನಮ್ಮ ಹುಡುಗಿ ಮೇಕಪ್ ಹಾಕೊಳ್ದೇನೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾಳೆ. ಒಂಥರ ನ್ಯಾಚುರಲ್ ಬ್ಯೂಟಿ, ಸುಂದರವಾದ ಮುಖ, ಜಿಂಕೆ ಥರ ಕಣ್ಣು, ರೈನ್ಬೋ ಥರ ಆ ಹುಬ್ಬು, ತೊಂಡೆ ಹಣ್ಣಿನ ಥರ ತುಟಿ, ದಾಳಿಂಬೆ ಥರ ಹಲ್ಲು, ಒಟ್ನಲ್ಲಿ ಸೌಂದರ್ಯದ ರಾಣಿ ನಮ್ಮ ಹುಡುಗಿ. Madam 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 ಇಲ್ಲ ಮೇಡಮ್
ತನ್ನ ತನ್ನರ ತನ್ನ ನಾರೆ ತನ್ನ ತನ್ನರನ.
ಮೇಡಮ್
ಆಹಾ, ಯಾವ ಊರಿನ ರಾಜಾನೋ ಹೊತ್ಕೊಂಡ್ ಹೋಗಕ್ ಬಂದವನು, ನೋಡ್ತಿದ್ದಂಗೆ ಕಳ್ದೋಗ್ಬಿಟ್ಟೆ. ರಾಮ ರಾಮ ರಾಮ, ಅಯ್ಯೋ ರಾಮ ರಾಮ ರಾಮ.
ಈ ಕಡೆ ಈ.
ಏನು ನಿಂದು ಇಲ್ಲಿಗೆ ಇಲ್ಲಿಗೆ ಬಂದಿದ್ಯಾ? ಏನು ಇವಾಗ ಮತ್ತೆ ಸಾವಿರ ಕೇಳಕ್ ಬಂದಿದ್ದಾ?
ನಾನಿಲ್ಲಿಗೆ ಬಂದಿದ್ದು ಮತ್ತೆ ಸಾರಿ ಕೇಳೋದಕ್ಕಲ್ಲ, ನಿನ್ನ ನೋಡೋದಕ್ಕೆ.
ಹಾ, ನಾನೇನ್ ಸಿನಿಮಾ ಹೀರೋನಾ ಹುಡ್ಕೊಂಡು ಒಂದು ಆಟೋಗ್ರಾಫ್ ತಗೊಳಕ್ಕೆ?
ಹೀರೋಯಿನ್ ಅದು ಸಿನಿಮಾಕ್ಕಲ್ಲ.
ಅಚ್ಚು ರಾಮ, ಮೊದ್ಲೇ ನಮ್ಮಿಬ್ಬರ ಬಗ್ಗೆ ಸಾವಿರ ಮಾತಾಡ್ತಾರೆ. ಇವಾಗ ಮತ್ತೆ ಏನಾದ್ರು ನಮ್ಮನ್ನ ಈ ತರ ನೋಡಿದ್ರೆ ಅಷ್ಟೇ, ನಮ್ಮ ಮರ್ಯಾದೆ ಎಲ್ಲ ಹರಾಜ್ಗೆ ಹಾಕ್ಬಿಡ್ತಾರೆ. ಫಸ್ಟ್ ಹೋಗಿಲ್ಲಿಂದ ನೀನು.
ಸರಿ, ಅಂಗಡಿ ಎಷ್ಟು ಗಂಟೆಗೆ ಬರ್ತೀರಾ?
ಅದಕ್ಕೆ ರೆಡಿ ಆಗ್ತಿದ್ದೀನಿ ತಾನೆ, ಡೈಲಿ ಬರೋ ಟೈಮಿಗೆ ಬರೋದು ನಾನು. ಫಸ್ಟ್ ಹೊರಡು ಇಲ್ಲಿಂದ. ಓ, ಯಾರಾದ್ರು ನೋಡ್ತಾರೆ ಅಂತ ಭಯ ಆಗ್ತಿದೆ ನಂಗೆ.
ಏಯ್, ನಾನಿರ್ಬೇಕಾದ್ರೆ ಎಂತ ಭಯ?
ಅಯ್ಯೋ, ನೀನು ದೊಡ್ಡ ಭಯ ನನ್ಗೆ. ಅಯ್ಯೋ, ಈ ದೃಶ್ಯ ಏನಾದ್ರು ನಮ್ ಚಿಕ್ಕಮ್ಮ ನೋಡಿದ್ರೆ ಅಷ್ಟೇ ಕತೆ. ಅವ್ರ ಮಗಳ ಕೈಲಿ ವಿಡಿಯೋ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬಿಡ್ತಾರೆ. ಆಮೇಲೆ ನಮ್ಮ ಮರ್ಯಾದೆ ಮೂರ್ ಬಾಗ್ಲು. ಕೈ ಮುಗಿತೀನಪ್ಪ, ಫಸ್ಟ್ ಹೊರಡಿಲ್ಲಿಂದ.
ಮೇಡಮ್, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು, ಬೇಗ ಬನ್ನಿ.
ಅಯ್ಯೋ, ಬರ್ತೀನಿ ಅಂತ ಹೇಳ್ತಾನೆ ನೋಡಪ್ಪ. ಅದೆಂತ ಬ್ರೇಕಿಂಗ್ ನ್ಯೂಸ್ ಆದ್ರೂ ಪರವಾಗಿಲ್ಲ, ನಾನು ಅಂಗಡಿಗೆ ಬಂದು ಮಾತಾಡ್ತೀನಿ. ಫಸ್ಟ್ ಇಲ್ಲಿಂದ ಹೊರಡು ನೀನು.
ಹ್ಮ್, ನಾನಿಲ್ಲೇ ಕಾಯ್ತೀನಿ.
ಅಯ್ಯೋ ರಾಮ, ಎಲ್ಲಿವರೆಗೂ ಕಾಯ್ತೀಯ?
ನಿನ್ನ ಮನಸ್ಸು ಕರಗುವವರೆಗೂ, ಕರಗಿ ಕರುಣೆ ಹುಟ್ಟೋವರೆಗೂ, ಹುಟ್ಟಿದ ಕರುಣೆ ಪ್ರೀತಿಯಾಗಿ ಬದಲಾಗೋವರೆಗೂ ಕಾಯುವೆ ಕಾಯುವೆ ಕಾಯುತ್ತಲಿರುವೆ.
ಅಯ್ಯೋ ಅಯ್ಯೋ ಏನಿದು, ಏನು ಅರ್ಥವಾಗದು. ಅವ್ವವ್ವಾ, ಭೂಮಿನೇ ಕೇಳೋ ಹಾಗೆ ಕೂಗಲ. ಅಯ್ಯಯ್ಯೋ, ನಿನ್ನೆದುರಲ್ಲೇ ನಿಂತು ಹೇಳಲ, ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು.
ಅಪ್ಪ, ಈ ಕವನ ಎಲ್ಲ ಹೇಳಿ ನಮ್ಮ ಸಾಯಿಸ್ಬಿಡು. ಫಸ್ಟ್ ಹೋಗಿಲ್ಲಿಂದ, ಕೈ ಮುಗಿತೀವಿ, ಹೋಗಪ್ಪ.
ಹೋಗ್ತೀನಿ ಹೋಗ್ತೀನಿ, ಆದ್ರೆ ಅಂಗಡಿ ಹತ್ರ ಕಾಯ್ತಾ ಇರ್ತೀನಿ.
ಹೊರಡಾಯ್ತು. ಶ್ರೀರಾಮ, ಎಂತ ಮೆಂಟ್ಲು ಸಾವಾಸ ಆಯ್ತು ನಂಗೆ. ಇವನ್ ಜೊತೆ ವಾದ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ ನಂಗೆ.
ಏನ್ ಮಾಡ್ತೀಯ ನೀನು?
ವೇದವ್ರೆ, ಏನಾಯ್ತು ಗೊತ್ತಾ? ಇವಳಿಗೆ ಟೀ ತಗೋಬರಕ್ಕೆ ಅಂತ ಹೇಳ್ದೆ. ಟೀ ತಗೊಬಂದು ಕೊಡ್ಬೇಕಾದ್ರೆ ಶೂ ಮೇಲೆ ಚೆಲ್ಬಿಟ್ಲು. ಅದಕ್ಕೆ ಬುದ್ಧಿ ಕಲೀಲಿ ಅಂತ ಹೋಗೊಂದು ಬಟ್ಟೆ ತಗೊಂಡು ಒರ್ಸು ಅಂತ ಹೇಳ್ದೆ. ಅಷ್ಟರಲ್ಲಿ ಪುಣ್ಯಾತ್ಮ ನಾನು ಈ ಅಂಗಡಿ ಕೆಲ್ಸಗಾರ ಅಂತ ಕಿರಿಕ್ ತೆಗ್ದೆ. ಸರಿ ಕಣಪ್ಪ ಆಯಿತು, ನೀನೇ ಒರ್ಸು ಅಂತ ಹೇಳ್ದೆ. ನೀವೇ ಹೇಳಿ ವೇದವ್ರೆ, ನಾನು ಮಾಡಿದ್ ಸರಿ ಅಲ್ವಾ?
ಖಂಡಿತ ನೀವು ಮಾಡಿದ ತಪ್ಪು ಸರ್.
ವೇದವ್ರೆ, ಏನು ತಪ್ಪು?
ಹೌದು ಸರ್, ತಪ್ಪು. ಅಂಗಡಿ ಕೆಲಸ ಮಾಡ್ತಿದ್ದಾರೆ ಅಂದಿದ್ ಮಾತ್ರಕ್ಕೆ ಅವರು ಚಿಕ್ಕವರಲ್ಲ. ಯಾಕೆ ಸರ್, ಲಿಖಿತ ಆಗ್ಲಿ ವಿಕ್ರಮ ಆಗ್ಲಿ ನಮ್ಮ ಅಂಗಡಿಲಿ ಕೆಲಸ ಮಾಡ್ತಿದ್ದಾರೆ ಅಂತ ನಿಮ್ ಶೂಸ್ ಯಾಕೆ ಕ್ಲೀನ್ ಮಾಡ್ಬೇಕು? ಅಲ್ಲ, ಯಾರು ಬೇಕು ಅಂತ ಮಾಡಲ್ಲ, ಏನೋ ಮಿಸ್ ಆಗಿ ಬಿದ್ದಿರ್ಬೋದು. ಅಷ್ಟಕ್ಕೆ ಈ ತರ ಕೆಲಸ ಮಾಡ್ಸೋದು ತಪ್ಪು ಸರ್. ಏನೇ ಆದ್ರೂ ಒಬ್ಬ ಮನುಷ್ಯಂಗೆ ಮಾನವೀಯತೆ ಅನ್ನೋದು ಇರ್ಬೇಕಲ್ವಾ ಸರ್? ನಿಮ್ ಶೂಸ್ನ ನೀವೇ ಕ್ಲೀನ್ ಮಾಡ್ಕೋಬೋದಲ್ಲ
ವೇದವ್ರೆ, ಈ ನಿಮ್ಮ ಒಳ್ಳೆ ಗುಣನೇ ಜನಗಳು ಮಿಸ್ಯೂಸ್ ಮಾಡ್ಕೊಳ್ಳೋದು. ಕೆಲಸದವ್ರು ತಪ್ಪು ಮಾಡಿದಾಗ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು.
ಸರ್? ನಾನವ್ರನ್ನ ಕೆಲ್ಸದವ್ರ ಥರ ನೋಡ್ತಿಲ್ಲ, ಮನೆಯವ್ರ ಹಾಗೆ ನೋಡ್ತಾ ಇದ್ದೀನಿ. ಅಲ್ಲ, ನಮ್ಮ ಮನೆಯವ್ರಿಗೆ ನಾವು ಶಿಕ್ಷೆ ಕೊಡೋಕ್ಕಾಗುತ್ತಾ ಸರ್? ನಾನು ತುಂಬ ರೂಢಾಗಿ ಮಾತಾಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ನನಗೆ ತುಂಬ ಸಹಾಯ ಮಾಡಿದ್ದೀರಾ, ಆ ಕೃತಜ್ಞತೆ ನನಗಿದೆ. ಹಾಗಂತ ನನ್ನ ಮುಂದೆ ತಪ್ಪು ನಡೀತಿದ್ರು ಸುಮ್ಮನೆ ಇರೋ ಹುಡುಗಿ ನಾನಲ್ಲ ಸರ್.
Neenadhena ನೀನಾದೇನಾ ನಿನ್ನೊಂದಿಗೆ ಈ ಜೀವನ.